ಭಾಳ ಚಲೋ ಚಲೋ ಇರ್ತೀರಿ. ಆಮೇಲೆ ನನ್ನ ಸಹೋದರಿ ರಾತ್ರಿ 2 ಗಂಟೆಗೆ ಏಳ್ತಾರು, 3 ಗಂಟೆಗೆ ಏಳ್ತಾರು, ಎದ್ದು ಬನ್ನಿ ಗಿಡಕ್ಕೆ ಹೋಗ್ತಾರೆ. ಹೋಗ್ತೀರಿ ಇದಿಲ್ರಿ? ಬನ್ನಿ ಗಿಡಕ್ಕೆ ಹೋಗಿ ಎಲ್ಲ ಪೂಜೆ ಪುನಸ್ಕಾರಗಳು ಮಾಡ್ತಾರೆ. ಇದು 9 ದಿನಗಳ ಪರ್ಯಂತವರೆಗೆ ಅಷ್ಟೇ ನಡೀತೈತಿ. ಇದು 10ನೇ ದಿನಕ್ಕೆ ಮತ್ತೆ ಗಾಡಿ ಒಗ್ಗಲಿನ. ಇದು ನಿಮ್ಮದಾಯ್ತು. ಆಮೇಲೆ ನಮ್ಮ ಶರಣರು ಇದು 1 ತಿಂಗಳು ಉಪವಾಸ ಮಾಡ್ತಾರೆ ಶ್ರಾವಣ ಮಾಸದೊಳಗೆ. ಶ್ರಾವಣ ಮಾಸದ 1 ತಿಂಗಳು ಉಪವಾಸ ಮಾಡ್ತಾರೆ, ಅಂದ್ರೆ ಒಪ್ಪತ್ತು ಮಾಡ್ತಾರೆ. ಇದೀಗ ನಮ್ಮ ಶ್ರೀಶೈಲ ಸಂಘದಲ್ಲ ಒಂದ ಗಂಗಾಳ ಉಪ್ಪಿಟ್ಟ, ಎಲ್ಲಾರು ಒಂದು ಮುಂಜಾನೆ ಒಂದು 8 ಇಡ್ಲಿ ಬಾಸ್, ಇಡ್ಲಿ ಸಾಂಬಾರ, ಇವು ಒಪ್ಪತ್ತುಗಳು. ಅದು 9 ಏನು ಶ್ರಾವಣದೊಳಗೆ ಒಪ್ಪತ್ತು ಮಾಡ್ತಾರೋ ಆವಾಗ ಅವರು ಭಾಳ ಚಲೋ ಚಲೋ ಇರ್ತಾರೆ, ಎಲ್ಲಿ ಹೋಗಂಗಿಲ್ಲ, ತಿನ್ಲಾರ್ದು ತಿನ್ನುವುದಿಲ್ಲ, ಬೇಡಲಾರ್ದು ಬೇಡುವುದಿಲ್ಲ, ಕುಡಿಲಾರ್ದು ಕುಡಿಯುವುದಿಲ್ಲ. ಅವು ಗಾಡಿಗಳು ಭಾಳ ಚಲೋ ಇರ್ತಾವೆ. ಅದ ಶ್ರಾವಣ ಮಾಸ ಮುಗೀಲಿ ನೋಡಂಗಿಲ್ಲ, ಕೀಲಿನ ಬಿಚ್ಚಿದಂಗೆ. ನಾ ಅಂತನ ಬಂಧುಗಳೇ, ಈ 9 ಶ್ರಾವಣ ಮಾಸ ಎಷ್ಟು ಪವಿತ್ರ ಇದೆಯೋ ಅಷ್ಟೇ ನಮ್ಮೆಲ್ಲ ಪವಿತ್ರ ಮಾಡಿರ್ತೈತಿ. ಭಾಳ ಚಲೋ ಚಲೋ ಇರ್ತಾರೆ. ಅವಾಗ ಡಾಕ್ಟರ್ ದವಾಖಾನೆಗಳು ಯಾವ ಹೋಗಿರಂಗಿಲ್ಲ, ಪೇಷಂಟ ಹೋಗಿರಂಗಿಲ್ಲ ಇಲ್ಲಿ. ಯಾಕೆ ಭಾಳ ಚಲೋ ಇರ್ತಾವೆ, ಚಲೋ ಹಂಗೆ ತಿಂತಾವೆ, ಚಲೋ ಇದ್ದು ಬಿಡ್ತಾವೆ. ಅವ್ರಿಗೆ ಪೇಷಂಟ ಹೋಗುದಿಲ್ಲ ಯಾರಿಗೂ. ಈ ಶ್ರಾವಣ ಮಾಸದೊಳಗೆ ಒಬ್ಬರು ಡಾಕ್ಟರ್ ಬಂದ್ರು ಅಂತೆ, ಅಜರ ಏನೇನೋ ರೀ ನಮ್ಗೆ ಏನು ಗ್ರಹಣ ಐತೈತೆ ಗೊತ್ತಿಲ್ಲ, ಶ್ರಾವಣ ಮಾಸದೊಳಗೆ ನಮ್ಮ ದವಾಖಾನೆ ಸರಿ ನಡಿದಿಲ್ಲ ಅಂತಂದ್ರೆ ಅವರು. ಯಾಕ್ರಿ ಏನು ಇದು ಇವತ್ತು ಇದೇ ವರ್ಷ ಏನು ಮುಂದಿನ ವರ್ಷ ಯಾವತ್ತೂ ಅನ್ನೋದು ಇಲ್ರಿ, ಯಾವಾಗ ಏನೋ ರೀ ಒಟ್ಟು ಶ್ರಾವಣ ಮಾಸ ನಮ್ಗೆ ಗ್ರಹಣ ಸರಿ ಇಲ್ಲ, ಪೇಷಂಟ್ ಭಾಳ ಕಡಿಮೆ ಬರ್ತಾವತ್ತಂದ್ರು. ನಾ ವಿಚಾರ ಮಾಡಿ, ಸರ್ ನಮ್ಮ ಗಾಡಿಗಳೆಲ್ಲ ಓಕೆ ಇರ್ತಾವ್ರಿ, ಏನು ತಿನ್ಲಾರ್ದು ತಿನ್ನುವುದಿಲ್ಲ, ಸರಿಯಾಗಿರ್ತಾವೆ, ಮತ್ತು ದವಾಖಾನೆ ಯಾಕೆ ಬೇಕು? ನಮ್ಮ ಗಾದೆ ಮಾತು ಇದು ಗೊತ್ತಿಲ್ಲ ನಿಮಗೆಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ. ಯಾರು ಊಟ ಮಾಡೋಕ್ಕೆ ಕಲ್ತಿದ್ದಾರೆ ಅವ್ರಿಗೆ ರೋಗ ಬರಾಕ ಸಾಧ್ಯ ಇಲ್ಲ. ಇನ್ನೂ ಆರೋಗ್ಯಶಾಸ್ತ್ರ ಪ್ರಕಾರ ಹೇಳ್ಬೇಕಂದ್ರೆ, ಒಮ್ಮೆ ಉಂಡವ ಯೋಗಿ, ಇಮ್ಮೆ ಉಂಡವ ಭೋಗಿ, ಬಿಮ್ಮೆ 3 ಹೊತ್ತು ಉಂಡವ ರೋಗಿ, 4 ಹೊತ್ತು ಉಂಡವ ಹೊತ್ಕೊಂಡು ಹೋಗಿ. ಉಣ್ಣೋದಾಗ ಗೊತ್ತಿಲ್ಲ ನಮಗೆ, ಹೆಂಗೆ ಉಣ್ಬೇಕು ಹಂಗೆ ಉಣ್ಬೇಕು. ಇದೇ ನಮ್ಮ ಶಾಸ್ತ್ರಿಗಳು ಹೇಳಿದ್ರಲ್ಲ, ಏನಿದು ಹೊಟ್ಟೆ ಏನಿದೆ ಇದ್ರೊಳಗೆ 3 ಪೆಟ್ಟಿಗೆ ಅದಾವ್ರಿ, ನೀವೆಲ್ಲ ತಿಳ್ಕೋರಿ. ಮತ್ತು ಇದನ್ನೆಲ್ಲ ಹೇಳ್ಕೋತೀನಿ ಅಂದ್ರೆ ಪಾಪ ಡಾಕ್ಟರ್ ಸರ್ ನಮ್ಗೆ ಬೈತಾರೆ, ಇದನ್ನೆಲ್ಲ ಹೇಳ್ಕೊಂಡು ಪಾಪ ಅವ್ರು ನಡಿಬೇಕಲ್ಲ ಪೇಷಂಟ್ಗಳು.
ಹಂಗೇನಾಗೋದಿಲ್ಲ, ಬಂದ ಬರ್ತಾರೆ ಇವ್ರು, ಏನಿಲ್ರಿ. ಮತ್ತೆ ಆಮೇಲೆ ಚಾಲೂನ. ಈ ಹೊಟ್ಟೆಯೊಳಗೆ ಮೂರು ಚೀಲಗಳು ಅದಾವ. ಒಂದು ಆಹಾರದ ಚೀಲು, ಇನ್ನೊಂದು ನೀರಿನ ಚೀಲು, ಇನ್ನೊಂದು ಗುಟ್ಕಾ ಚೀಲ, ಏನು ತಂಬಾಕು ಚೀಲ ಅದು. ಇನ್ನೊಂದು ಏನಂದ್ರೆ ಗಾಳಿ. ಗಾಳಿ ಅಲ್ಲಿ ಪೂರ ಖಾಲಿ ಖಾಲಿ ಇರಬೇಕು, ಅಂದ್ರೆ ಆರೋಗ್ಯ ಸರಿ ಇರ್ತೈತಿ. ಬಂಧುಗಳೇ, ಈ ದೇವಿ ಪುರಾಣ ಅಂದರೆ ದೇಹದ ಪುರಾಣ. ಚಿದಾನಂದ ಅವಧೂತರು ದೇವಿ ಆರಾಧನೆಯನ್ನು ಮಾಡಿ ನಮಗಾಗಿ ಮಾನವ ಕುಲಕ್ಕೆ ಒಂದು ಬಹುದೊಡ್ಡ ಕೊಡುಗೆಯನ್ನು ದಯಪಾಲಿಸಿ ಹೋಗಿದ್ದಾರೆ. ತಾವೆಲ್ಲ ಅವಳ ಆರಾಧನೆಯನ್ನು ಮಾಡಿರಿ. ನಂದು ಬಹುಶಃ 7 ಗಂಟೆ 7 ನಿಮಿಷ ಆಗಕ್ಕೆ ಬಂದೈತಿ. ಯಾಕಂದ್ರೆ ನಾ ಇನ್ನು ಔಟ್ ಆಗಬೇಕಾಗಿತ್ತು, ಅದು ನಾಟೌಟ್ ಆಗಿ ಹೋಗಬೇಕಾಗೈತಿ. ಬಂಧುಗಳೇ, ಗುರುಗಳು, ನನಗನಿಸ್ತಾ ಇದೆ ಬಸವಾದಿ ಶಿವಶರಣರ ಒಂದು ಕನಸು ಏನಿತ್ತಂದರೆ ಮಹಿಳೆಯರಿಗೆ ಸಮಾನತೆ ತರಬೇಕಂತ ಕನಸು ಅವ್ರದ್ದಿತ್ತು. ಆ ಕನಸು ಅವರು ನನಸನ್ನು ಮಾಡಿ ಹೋದರು. ಇವತ್ತು ನಮ್ಮ ಸಾಕಷ್ಟು ಸರ್ಕಾರಗಳು ಬರ್ತವೆ. ಸನ್ಮಾನ್ಯ ಸೌದಿಯವರಿದ್ದಾರೆ, ರಾಜಕೀಯ ಮುತ್ಸದ್ದಿಗಳಿದ್ದಾರೆ. ಎಷ್ಟು ಪರ್ಸೆಂಟ್ ನಿಮಗೆ? 33, 33, 33% ಕೊಡ್ತಕ್ಕಂಥ ಯೋಜನೆ ಸರ್ಕಾರದಿದೆ. ಅಂದ್ರೆ 67 ನಾವು, 33 ನೀವು, 100 ಆತಲ್ರಿ. ನಿಮಗೆ 33 ಸಿಕ್ಕಾವನ್ರಿ? ಏನಿಲ್ಲ. ಆದ್ರೆ ಅದನ್ನು ಮೀರಿ ನಮ್ಮ ಮುತ್ತಿನಕಂತಿ ಹಿರೇಮಠದ ಶಿವಲಿಂಗ ಪಂಡಿತಾರ ಶಿವಾಚಾರ್ಯರು ಪೂರ್ಣವಾಗಿ ನಿಮಗೆ ಅಧಿಕಾರ ಕೊಟ್ಟಿದ್ದಾರೆ. ಮಹಿಳೆಯರು ಮಿಂಚಬೇಕು. India shining. ಯಾವಾಗ ಹೆಣ್ಮಕ್ಳು ಮಿಂಚ್ತಾರೋ ಆವಾಗ ಇಂಡಿಯಾ is shining. Bharat ಚಮಕೇಗ. ಕಬ್ ಚಮಕೇಗ? ಮಹಿಳಾ ಜಬ್ ಚಮಕೇಂಗಿ ತಭಿ ಭಾರತ್ ಚಮಕೇಗ. ಮಹಿಳೆಯರು ಅಂದ್ರೆ ಅಂತಿಂಥವ್ರಲ್ಲ, ನೀವು ಭಾಳ ದೊಡ್ಡವರು. ಏನೆಲ್ಲ ಕ್ರಾಂತಿ ಆದದ್ದು ನಿಮ್ಮಿಂದನೇ ಆಗೈತಿ, ನಮ್ಮಿಂದ ಏನಿಲ್ಲ. ನಾವೆಲ್ಲ ವಾಂತಿ ಡಿಪಾರ್ಟ್ಮೆಂಟ್ ನಮ್ಮದು. ಮಹಾಭಾರತ ಆಗೈತೆ ಅಂದ್ರೆ ನಿಮ್ಮಿಂದನೇ ಆಗೈತಿ, ರಾಮಾಯಣ ಆಗೈತೆ ನಿಮ್ಮಿಂದನೇ ಆಗೈತಿ. ಆಗೈತಿ ಇಲ್ಲ? ಹೌದಿಲ್ರಿ? ಹಾಂ, ಒಂದು ಮನೆ ಮೂರು ಬಾಗಿಲಾಗೋದು ಬೇಯ್ಬೇಡ್ರಿ. ಮತ್ತೆ ಇನ್ನೇ ಮುಂದಿನ ವರ್ಷ ಖರ್ಚು ಏನು ಮಾಡೋದು ಅಪ್ಗಳು ನಾನು. ಯಾಕಂದ್ರೆ ಸಚ್ಚ ಹಮೇಶ ಮನೆ ಒಂದು ಮೂರು ಬಾಗಿಲು ಧಾರಾವಿ ಏನ್ರಿ ಅದು ಮನೆ ಅಂದ್ರೆ. ಬಹುಶಃ ಯಾಕೆ ಹೇಳ್ತಾನಂದ್ರೆ ಒಮ್ಮೊಮ್ಮೆ ಸಚ್ ಹಮೇಶ ಕಡುವ ಹೋತಾ ಹೈ. ಹಿಂದಿ ಒಂದು ಗಾದಿ ಮಾತು, ಸಚ್ ಹಮೇಶ ಕಡುವ ಹೋತಾ ಹೈ. ಸತ್ಯ ಯಾವಾಗಲೂ ಕಹಿನೇ ಇರ್ತೈತಿ, ಆದ್ರೆ ಸತ್ಯ ಸತ್ಯನ. ಅದಕ್ಕೆ ಶರಣರು ಹೇಳಿದರು, ಶರಣರ ವಚನಗಳು ಅದರಕ್ಕೆ ಕಹಿ ಉದರಕ್ಕೆ ಸಿಹಿ. ಶರಣರ ವಚನಗಳು ಹೇಗಿರ್ತಾವಂದ್ರೆ, ಮಾತುಗಳು ಹೇಗಿರ್ತಾವಂದ್ರೆ ಅದರಕ್ಕೆ ಕಹಿ ಉದರಕ್ಕೆ ಸಿಹಿ. ಅದರಂದ್ರೆ ನುಡಿಯೋರಿಗೆ ಭಾಳ ಕಹಿ ಕಹಿ ಇರ್ತಾವೆ, ಅದ್ರ ಉದರಕ್ಕೆ ಭಾಳ ಸಿಹಿ. ಉದಾಹರಣೆಗೆ ನೀವೆಲ್ಲ ಪಲ್ಯದ ಮಾಡ್ತೀರಿಲ್ರಿ. ರಾತ್ರಿ ಊಟ ಮಾಡಬೇಕಾದ್ರೆ ಹಾಗಲಕಾಯಿ ಪಲ್ಯ ಊಟ ಮಾಡಬೇಕು. ಹಾಗಲಕಾಯಿ ತಿನ್ನುವ ಹೇಗಿರ್ತೈತಿ? ಕಹಿ ಕಹಿ ಇರ್ತೈತಿ. ಆ ಕಹಿ ಹೋಗೋ ಸಲಾಗಿ ನಮ್ಮ ಅವ್ವಗಳು ಏನು ಮಾಡ್ತಾರೆ ಅಂದ್ರೆ ಶಿಸ್ತಂಗೆ ಬೆಲ್ಲಾರ ಒಗಿತಾರು, ಕಡಿಕೆ ಉಪ್ಪಾರ ಹಾಕ್ತಾರು, ಡಾಲ್ಡಾರ ಹಾಕ್ತಾರು. ಅದು ಬಟ್ ಕಹಿ ಹೋಗ್ಬೇಕು. ಕಹಿ ಹೋದ್ರೆ ಅದ್ರ ಫಲನೇ ಇಲ್ಲ. ಹೇಗೆ ಹಾಗಲಕಾಯಿ ಪಲ್ಯ ಊಟ ಮಾಡುವಾಗ ಕಹಿ ಕಹಿ ಅನಿಸ್ತೈತೋ, ಒಳಗೆ ಹೋಗಿ ಅದು ಸಿಹಿ ಕೆಲಸವನ್ನು ಮಾಡ್ತೈತಿ. ಹಾಗೆ ಬಂಧುಗಳೇ, ಇವತ್ತು ಈ ದೇವಿ ಪುರಾಣ ಪ್ರಾರಂಭವಾಗಿದೆ. ತಾವು ಪ್ರತಿನಿತ್ಯ ದೇವಿ ಆರಾಧನೆ ಮಾಡಿರಿ. ರಾತ್ರಿ 2 ಗಂಟೆಗೆ ಹೇಳ್ರಿ, 3 ಗಂಟೆಗೆ ಹೇಳ್ರಿ, ಬನ್ನಿ ಗಿಡ ಪೂಜೆಯರು ಮಾಡಿರಿ. ಕೊನೆಗೆ ಒಂದು ದಿನ ನಿಮಗೆ ದೇವಿ ಪ್ರತ್ಯಕ್ಷ ಆಕಾಳ, ಗ್ಯಾರಂಟಿ ಪ್ರತ್ಯಕ್ಷ ಆಕಾಳ. ಹೇಗತ್ ಕೇಳಿದ್ರೆ, ಬಹುಶಃ ನನ್ನ ರೈತಾಪಿ ಬಾಂಧವರು ಒಂದು ದೊಡ್ಡ ಹಬ್ಬ ಇದು ಮುಗಿದ ಮೇಲೆ ಹಬ್ಬ ಬರ್ತೈತಿ. ಏನಂದ್ರೆ ಸಿಗಿ ಉಣ್ಣಿ ಹಬ್ಬ. ಸಿಗಿ ಉಣ್ಣಿ ನೀವೆಲ್ಲರೂ ರಾತ್ರಿ ಎಚ್ಚರ ಇರ್ತೀರಿಲ್ರಿ. ಅವಾಗ ನಮ್ಮ ಅವ್ವಗಳು ರಾತ್ರಿ ಬೆಳತನಕ ಎಚ್ಚರದ ಅಡುಗೆ ಮಾಡ್ತಿದ್ರು. ನಮ್ಮ ರೈತರು ಏನು ಮಾಡಿದ್ರು, ಸೂರ್ಯ ಉದಯ ಆಗೋದು ಮೊದಲನೇ ಚರಗ ಚಲಿ ಬರ್ತಿದ್ರು, ಹೌದಿಲ್ರಿ? ಈಗ ಎಲ್ಲಿ ಹೇಳ್ತೀರಿ ನೀವು? ಧಾರಾವಾಹಿ ಮುಗಿಸ್ಬೇಕಾದ್ರೆ 11 ಆಕೈತಿ, ಮುಂಜಾನೆ ಹೇಳ್ಬೇಕಾದ್ರೆ 8 ಆಕೈತಿ. ಚರಗ ಚಲೋರ್ ಮೊದಲು ಸಿಗಿ ಹುಣ್ಣಿ ಏನೈತಿ ರಾತ್ರಿನೇ ಚೆಲ್ತಿದ್ರು. ಎಳ್ಳ ಮಸಿ ಚರಗ ಹಗಲಿ ಚೆಲ್ಲೋದು. ಇದನ್ನ ಯಾಕಂದ್ರೆ ನಾನು ಒಬ್ಬ ರೈತ, ಸುಮಾರು ಸುಮ್ಮ ಕ್ಯಾವ್ಯಾ ಕುಂದಿರ್ತೆ ನಿಮ್ಮ ಎದುರಿಗೆ. ಇದನ್ನು ಯಾಕೆ ಹೇಳ್ದೆ, ದೇವಿ ನಿಮ್ಮನ್ನು ನೋಡಕ್ಕೆ ಬರ್ತಾಳೆ ಒಂದು ದಿವ್ಸ. 9 ದಿನ ಪಾರಾಯಣ ಮಾಡ್ರಿ, 9 ದಿನ ಆರಾಧನೆ ಮಾಡ್ರಿ. ಒಂದಿನ ಯಾವಾಗ ಬರ್ತಾಳೆ ಅಂದ್ರೆ ಸೀಗಿ ಹುಣ್ಣಿ ದಿವ್ಸ ಬರ್ತಾಳೆ ಆಕೆ ರಾತ್ರಿ. ಆ ಕಡೆ ಉತ್ತರ ಭಾರತದೊಳಗೆ ಕೋಜಾಗರ ವೃತ್ತ ಅಂತಾರೆ. ಕಾಶಿ ಒಳಗೆ ಕೋಜಾಗರ ವೃತ್ತ. ಕೋಜಾಗರ ವೃತ್ತ ಅಂದರೆ ಕೋ ಅಂದರೆ ಯಾರು, ಜಾಗರ ಅಂದರೆ ಎತ್ತರು. ಯಾರು ಎತ್ತಿರ್ತಾರೆ ಎಂಬುದನ್ನು ದೇವಿ ರಾತ್ರಿ ಹೊತ್ತು ಅಡ್ಡಾಡ್ತ ಬರ್ತಾಳೆ. ಹಂಗೆ ಆ ದಿನ ಯಾರೂ ನೀವು ಮಕ್ಕೋಬೇಡ್ರಿ. ಮತ್ತೆ ಒಂದ್ ವೇಳೆ ಮಕ್ಕೊಂದ್ರಿ 9 ದಿನ ನಥಿಂಗ್. ಆ ದಿನ ಅವಶ್ಯ ಎತ್ತರಿ ರೀ. ಆಮೇಲೆ 8ಕ್ಕರಿ ಹೇಳ್ರಿ, 10ಕ್ಕರಿ ಹೇಳ್ರಿ. ನಿಜವಾಗಲೂ ಭಾಳ ಸಂತಸವಾಗಿದೆ. ನಮ್ಮ ಮಹಿಳಾ ಮಂಡಲದವರು 9 ದಿನಗಳ ಪ್ರತಿ ಸಕ್ರಿಯವಾಗಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾರೋ. ಇವತ್ತು ನನಗೆ ಭಾಳ ಸಂತೋಷವಾಯಿತು. ಏನಂದ್ರೆ ಹೇಮರೆಡ್ಡಿ ಮಹಿಳಾ ಮಂಡಲದವರು ಇವತ್ತು ಪ್ರಥಮ ದಿನದ ಸಹಯೋಗವನ್ನು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಬೋಣಿಗೆ ಒಳಗೆ 2 ಬೋಣಿಗೆ ಭಾಳ ದೊಡ್ಡ ಬೋಣಿಗೆ ಒಳಗೆ 2 ಬೋಣಿಗೆ, ಒಂದು ರೆಡ್ಡ್ಯಾರ್ ಬೋಣಿಗೆ, ಇನ್ನೊಂದು ಕುರುಬರ ಬೋಣಿಗೆ. ನಮ್ದು ಏನಿಲ್ಲ, ನಮ್ಮ ಜೋಳಿಗೆ ನಮ್ಮದು ಕೆಲಸ ನೋಡ್ರಿ. ಏನಾರು ವ್ಯವಹಾರ ಮಾಡ್ಬೇಕಾದ್ರೆ ಮೊದಲು ರೆಡ್ಡ್ಯಾರ್ ಬೋಣಿಗೆನೇ ಮಾಡಿಸ್ತಾರೆ, ಎಲ್ಲಾರ ಕುರುಬರ ಬೋಣಿಗೆ. ನಮ್ದಿಲ್ಲ, ನಾವು ಜೋಳಿಗೆ ಅವ್ರು ನಾವು. ಹಂಗೆ ನಿಜವಾದ ಶುಭ ಸಂಕೇತ ಇವತ್ತಿನ ಶುಭಾರಂಭ. ನಿಜವಾಗ್ಲೂ ರೆಡ್ಡ್ಯಾರಿಂದ ಬೋಣಿಗೆ ಆಗೈತೆ ಅಂದ್ರೆ ಭಾಳ ಯಶಸ್ವಿ. 2020 ಭಾಳ ಯಶಸ್ವಿ ಆಕೈತಿ. ಇನ್ನೊಂದು ಸಂತೋಷ ಅಂದ್ರೆ ಅವರಿಬ್ಬರು ವೈದ್ಯರು, ಅವರಿಬ್ಬರು ಡಾಕ್ಟರ್ ಅವರು.
ಮೂರು ಮಂದಿ ಅವರು ವೈದ್ಯರು. ಸಾರಿ ಸರ್, ಸಾರಿ ಮೇಡಮ್ ಅವರು, ನಾವು ಅವ್ರಿಗೆ ಎಷ್ಟು ಗೊತ್ತಾಗಿತ್ತು. ಮತ್ತು ಇನ್ನು ಮೂರು ಮಂದಿ ವೈದ್ಯರು ಕೂಡ ಇದು ಭಾಳ ಆರೋಗ್ಯವಂತ ಸಮಾಜ ನಿರ್ಮಾಣಕ್ಕೆ ಒಂದು ಸಂಕೇತ ಅಂತ ನಾನು ಭಾವಿಸ್ತಾ ಇದ್ದೇನೆ. ಭಾಳ ಸಂತೋಷ. ಶ್ರೀಗಳವರು ನನ್ನನ್ನು ಕರೆಸಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಿಜವಾಗ್ಲೂ ನಾನು ಇಷ್ಟೋ ತನಕ ಇಲ್ಲಿ ಇರಬೇಕಾಗಿದ್ದಿಲ್ಲ, ಭಾಳ ಬೇಗನೆ ಹೋಗಬೇಕಾಯಿತು. ಶ್ರೀಗಳ ಬಾಂಧವ್ಯ ಹೇಗಿದೆ ಅಂದ್ರೆ ಅದು ಹೇಳಲಿಕ್ಕೆ ಬಾರದು. ಅದಕ್ಕೆ ಅಂಥ ಶ್ರೀಗಳವರ ಆಶೀರ್ವಾದ ಸದಾಕಾಲ ನನ್ನ ಮೇಲೆ ಇರಲಿ ಅಂತ ಹೇಳುತ್ತಾ, ತಮ್ಮೆಲ್ಲರ ಆಶೀರ್ವಾದ ಕೋರ್ತಾ ಎರಡು ನುಡಿಗೆ ವಿರಾಮ ಕೊಡ್ತಾ ಇದ್ದೇನೆ.